ನಮಸ್ಕಾರ ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ರಾಷ್ಟ್ರಪ್ರಜ್ಞೆ ವಾಹಿನಿಗೆ ಸುಸ್ವಾಗತ. ನಾವು ಬದುಕುತ್ತಿರುವ ಈ ಕಾಲಘಟ್ಟದಲ್ಲಿ ಸಾಧನೆ ಮಾಡಲು ಸಕಲ ಸವಲತ್ತುಗಳಿದ್ದು ಏನು ಬೇಕಾದರೂ ಸಾಧಿಸುವುದು ಸಾಧ್ಯವಾಗಿದ್ದರೂ ಸಾಧಿಸಬೇಕೆಂಬ ಛಲದ ಕೊರತೆ, ಸೋಮಾರಿತನ ಮತ್ತು ಆಲಸ್ಯದಲ್ಲಿ ಮುಳುಗಿ ಅಂದುಕೊಂಡ ಗುರಿಯನ್ನು ಮುಟ್ಟಲಾಗದ ಪರ್ವತದ ತುದಿ ಎಂದುಕೊಂಡಿದ್ದೇವೆ. ಅಂತಹದರಲ್ಲಿ ಕೆಲವರ ಬದುಕು, ಜೀವನ, ನಡೆದು ಬಂದ ದಾರಿ ನಮ್ಮೊಳಗಿನ ಅಂತಃಪ್ರಜ್ಞೆಯನ್ನು ಕೆಣಕುತ್ತದೆ ಮತ್ತು ಪ್ರೇರಣೆಯನ್ನು ನೀಡುತ್ತದೆ. ಸಾಧನೆಯನ್ನು ಬರೀ ದುಡ್ಡು ಗಳಿಕೆಯಲ್ಲಿ ಅಳೆಯುವ ಈ ಕಾಲಮಾನದಲ್ಲಿ ನಿಸ್ವಾರ್ಥ ಸೇವೆಗೆ ಜೀವನವನ್ನೇ ಮುಡುಪಾಗಿಟ್ಟವರು ಕೆಲವರೇ ಮಾತ್ರ. ಅದರಲ್ಲಿ ಒಬ್ಬರಾದ ನಮ್ಮ ಕಲ್ಯಾಣ ಕರ್ನಾಟಕದ ಹೆಮ್ಮೆಯ ತಾಯಿ, ಬಡ ಕ್ಯಾನ್ಸರ್ ರೋಗಿಗಳ ಬದುಕಿನ ಆಶಾಕಿರಣವಾಗಿ ಸೇವೆ ಸಲ್ಲಿಸುತ್ತಿರುವ ಭಾರತದ ಉನ್ನತ ಗೌರವ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆಯವರು. ಇವರು ಕಡು ಬಡತನದ ದಲಿತ ಚಮ್ಮಾರ ಮನೆತನದಲ್ಲಿ ಹುಟ್ಟಿ ಬಡತನವೇ ಹಾಸು ಹೊದ್ದುಕೊಂಡು ಮಲಗುವ ಮನೆಯಲ್ಲಿ ಎಂ ಬಿ ಬಿ ಎಸ್ ಮತ್ತು ಎಂ ಎಸ್ ಪದವಿ ಪಡೆದು ಖ್ಯಾತ ಸ್ತನ ಕ್ಯಾನ್ಸರ್ ತಜ್ಞೆಯಾಗಿ, ಸಂಶೋಧಕಿಯಾಗಿ, ಪ್ರಾಧ್ಯಾಪಕಿಯಾಗಿ ಬಡ ರೋಗಿಗಳ ಸೇವೆ ಸಲ್ಲಿಸುತ್ತಿರುವುದು ಸಾಮಾನ್ಯ ಸಾಧನೆಯೇನಲ್ಲ. ಕಲಬುರಗಿಯ ಕೊಳಗೇರಿ ಪ್ರದೇಶದಲ್ಲಿ ವಾಸವಾಗಿದ್ದ ಇವರ ತಂದೆ ಬಾಬುರಾವ್ ಕೂಲಿ ಕಾರ್ಮಿಕರಾಗಿದ್ದು ಮತ್ತು ತಾಯಿ ರತ್ನಮ್ಮ ತರಕಾರಿ ಮಾರಿ ಏಳು ಹೆಣ್ಣು ಮಕ್ಕಳನ್ನು ಮತ್ತು ಒಬ್ಬ ಗಂಡು ಮಗುವನ್ನು ಸಾಕಬೇಕಾಗಿತ್ತು. ಆ ದಿನಗಳಲ್ಲಿ ಇನ್ನು ಹೆಣ್ಣು ಮಕ್ಕಳನ್ನು ಶಾಲೆಗೆ ಕಳುಹಿಸಲು ಹಿಂಜರಿಕೆಯ ವಾತಾವರಣವಿತ್ತು. ಆದರೆ ಅವರ ತಂದೆ ಸ್ವಾತಂತ್ರ್ಯ ಹೋರಾಟಗಾರರ ಜೀವನದಿಂದ ಸ್ಫೂರ್ತಿ ಪಡೆದವರಾಗಿದ್ದು ಮತ್ತು ಹೆಣ್ಣು ಗಂಡು ಎಂಬ ಭೇದವಿಲ್ಲದೆ ಎಲ್ಲರ ಸಬಲೀಕರಣದಲ್ಲಿ ವಿಶ್ವಾಸವುಳ್ಳವರಾಗಿದ್ದರು. ಅವರ ತಂದೆ ಅವರನ್ನು ಚೆನ್ನಾಗಿ ಓದಿ ಡಾಕ್ಟರ್ ಆಗಬೇಕೆಂದು ಹೇಳುತ್ತಿದ್ದರಂತೆ. ತಾಯಿಯೊಂದಿಗೆ ತರಕಾರಿ ಮಾರಿ ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಕನ್ನಡ ಮಾಧ್ಯಮದಲ್ಲಿ ಮುಗಿಸಿ ಮುಂದೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಹುಬ್ಬಳ್ಳಿಯ ಕೆ ಎಂ ಸಿ ಮೆಡಿಕಲ್ ಕಾಲೇಜಿನಲ್ಲಿ ಎಂ ಬಿ ಬಿ ಎಸ್ ಪದವಿಯನ್ನು ಪಡೆದರು. ಒಮ್ಮೆ ಕಾಲೇಜಿನ ಶುಲ್ಕ ಕಟ್ಟಲು ಹಣದ ಕೊರತೆಯಾದಾಗ ಅವರ ತಾಯಿ ಮಂಗಲಸೂತ್ರವನ್ನು ಮಾರಿ ಶುಲ್ಕವನ್ನು ಭರಿಸಿದ್ದನ್ನು ಅವರು ನೆನೆಯುತ್ತಾರೆ.
ಮುಂದುವರಿದು ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಎಂ ಎಸ್ ಪದವಿಯನ್ನು ಪಡೆದು ಸ್ತನ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಪರಿಣಿತಿಯನ್ನು ಪಡೆದರು. ಅವರೇ ನುಡಿದಂತೆ ಕೃಷ್ಣನ ಆರಾಧಕರಾಗಿದ್ದು, ಇಡೀ ಜೀವನವನ್ನು ಬಡಜನರ ಸೇವೆಗಾಗಿ ಸಮರ್ಪಿಸಿ ಅವಿವಾಹಿತ ಜೀವನವನ್ನು ಸಾಗಿಸುತ್ತಿದ್ದಾರೆ. ಪ್ರಾಧ್ಯಾಪಕರಾಗಿ, ಕ್ಯಾನ್ಸರ್ ಆಸ್ಪತ್ರೆಯ ನಿರ್ದೇಶಕಿಯಾಗಿ ಅವರ ಸ್ತನ ಕ್ಯಾನ್ಸರ್ ರೋಗ ಕುರಿತು ಕೈಗೊಂಡ ಸಂಶೋಧನೆ ಮತ್ತು ಚಿಕಿತ್ಸಾ ವಿಧಾನಗಳು ಮಾದರಿಯಾಗಿವೆ. ಸರ್ಕಾರಿ ಸೇವೆಯಿಂದ ನಿವೃತ್ತರಾದ ಮೇಲೂ ಜನರಲ್ಲಿ ಕ್ಯಾನ್ಸರ್ ಕುರಿತು ಜಾಗೃತಿ ಮೂಡಿಸುವುದು, ಉಚಿತ ಚಿಕಿತ್ಸೆಯನ್ನು ಒದಗಿಸುತ್ತಿರುವುದು ನಿಜವಾಗಿಯೂ ಪ್ರೇರಣಾದಾಯಕವಾಗಿದೆ. ಅವರ ನಿಸ್ವಾರ್ಥ ಸೇವೆಗೆ ಹಲವಾರು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಅವರನ್ನು ಹುಡುಕಿಕೊಂಡು ಬಂದಿವೆ. ಹೀಗೆ ಅವರ ಜೀವನವಿಡೀ ಮಾಡಿದ ಅಪಾರ ಸೇವೆಯನ್ನು ಗುರುತಿಸಿ ಭಾರತ ಸರ್ಕಾರವು ದೇಶದ ಗೌರವಾನ್ವಿತ ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿದೆ. ಇಂತಹ ದಿಟ್ಟ ತಾಯಿಯ ನಿಸ್ವಾರ್ಥ ಸೇವೆ, ಅವರ ಜೀವನದಲ್ಲಿ ನಡೆದು ಬಂದ ದಾರಿ ನಮಗೆಲ್ಲರಿಗೂ ಸ್ಫೂರ್ತಿಯಾಗಲೆಂದು ಆಶಯಿಸೋಣ. ಇಂತಹ ಹೆಚ್ಚಿನ ವಿಷಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಆಗಲಿ. ಧನ್ಯವಾದಗಳು.